3.5 ರೆಡ್ FM ವತಿಯಿಂದ ಇನ್ವೆಸ್ಟಿಗೇಷನ್ ಸುದ್ದಿವಾಹಿನಿ ಈಡನ್ಸ್ ನ್ಯೂಸ್ ಮಾಧ್ಯಮ ಸಹಯೋಗದಲ್ಲಿ ಇಂದಿನಿಂದ ಮಾರ್ಚ್ 9ರವರೆಗೆ ಮೈಸೂರಿನಲ್ಲಿ RPL cricket ಹಬ್ಬ ಶುರುವಾಗಿದೆ. ನಗರದ ಮಹಾರಾಜ ಕಾಲೇಜು ಮೈದಾನದಲ್ಲಿ ನಡೆಯುತ್ತಿರುವ ರೆಡ್ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯನ್ನ ಮೈಸೂರು ಡಿಸಿಪಿ ಮುತ್ತುರಾಜ್ ಅವರು ಉದ್ಘಾಟನೆ ಮಾಡಿದ್ರು. ಇನ್ನು ಮೊದಲ ಪಂದ್ಯದಲ್ಲಿ ಅದ್ವೈತ್ ವಾರಿಯರ್ಸ್ ತಂಡ ಬ್ಯಾಂಕ್ ಆಫ್ ಬರೋಡಾ ತಂಡವನ್ನ ಮಣಿಸುವ ಮೂಲಕ ಭರ್ಜರಿ ಜಯ ಗಳಿಸಿತು. ಎರಡನೇ ಪಂದ್ಯದಲ್ಲಿ ಆರ್ ಪ್ರೋಸೆಸ್ ವಿರುದ್ಧ ಎಫ್ಎಫ್ಎಚ್ ತಂಡಕ್ಕೆ ಜಯ ಸಿಕ್ಕಿದ್ದು ಹಾಗೂ ಮೂರನೇ ಪಂದ್ಯದಲ್ಲಿ ನೆಕ್ಸಸ್ ಇಂಡಿಯಾ ತಂಡದ ವಿರುದ್ಧ ಇನ್ಫೋಸಿಸ್ ತಂಡಕ್ಕೆ ಜಯ ಸಿಕ್ಕಿದೆ. ನಾಲ್ಕನೇ ಪಂದ್ಯದಲ್ಲಿ ಯುನೈಟೆಡ್ ಆರ್ಸಿಎಂ ವಿರುದ್ಧ ಈಕ್ವಲೈಸರ್ ಆರ್ಸಿಎಂ ತಂಡ ಜಯಗಳಿಸಿ ಮುಂದಿನ ಪಂದ್ಯಗಳಿಗೆ ಅರ್ಹತೆಯನ್ನ ಪಡೆದವು. ಇನ್ನು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವಿಜಯವಾಣಿ ಮೈಸೂರು ಸ್ಥಾನಿಕ ಸಂಪಾದಕ ಎಂಆರ್ ಸತ್ಯನಾರಾಯಣ್, ಕೌಟಿಲ್ಯ ವಿದ್ಯಾಸಂಸ್ಥೆ principal Shashikala, red FM Mysuru junction ಮುಖ್ಯಸ್ಥ ಚೇತನ್ ಸೇರಿದಂತೆ ರೆಡ್ ಎಫ್ಎಂ ಆರ್ಜೆಗಳು ಕೂಡ ಭಾಗಿಯಾಗಿದ್ರು.
ಶುರು ಮಾಡ್ಬಿಡೋಣ.
ಎಷ್ಟು ಜನ ಹೋಗಿದ್ರಿ ನೀವು?
ನಾವು 15 ಜನ.
ಓ, ಅದ್ವೈತು, ನೀವೆಲ್ಲ ನೋಡಿದ, ಅದೇ ಎಲ್ಲ ನೋಡಿದ್ರಿ.
ಕುಮಾರ್ ಕೆವಿ ಅವರು ಅವರನ್ನ ವೇದಿಕೆ ಮೇಲೆ ಕರೆತರಬೇಕು ಅಂತ ಕೇಳ್ಕೊತೀನಿ. Very good morning, sir. Welcome to Red Premier League 2025. ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ DCP ಆಗಿರುವಂತಹ ಶ್ರೀ ಮುತ್ತುರಾಜ್ ಸರ್ ಅವರು ದಕ್ಷ ಅಧಿಕಾರಿ. ನಮ್ಮ ಮೈಸೂರು ಸಿಟಿಲಿ ಲಾ ಅಂಡ್ ಆರ್ಡರ್ ಇಷ್ಟು ಫರ್ಮ್ ಆಗಿದೆ ಅಂದ್ರೆ ಇವರ ಪಾತ್ರ ಅದರಲ್ಲಿ ತುಂಬಾನೇ ಇದೆ. Thank you so much for being here, sir. ನಿಮ್ಮ ಆಗಮನದಿಂದ ಎಷ್ಟೊಂದು ಜನರಿಗೆ ಒಂದು ಪವರ್ ಸಿಕ್ಕಿದೆ ಒಂದು ರೀತಿಯಲ್ಲಿ ಅಂತ ಹೇಳಬೇಕು ಇವತ್ತಿನ ಓಪನಿಂಗ್ ಮ್ಯಾಚ್ಗೆ. ಅಂಡ್ ತಡ ಮಾಡದೆ ಈಗ ನಮ್ಮ ಕಾರ್ಯಕ್ರಮನ ಶುರು ಮಾಡ್ಬಿಡೋಣ.
ಎಷ್ಟು ಜನ ಹೋಗಿದ್ರಿ ನೀವು?
ನಾವು 15 ಜನ.
ಓ, ಅದ್ವೈತು, ನೀವೆಲ್ಲ ನೋಡಿದ, ಅದೇ ಎಲ್ಲ ನೋಡಿದ್ರಿ.
ಕುಮಾರ್ ಕೆವಿ ಅವರು, ಅವರನ್ನ ವೇದಿಕೆ ಮೇಲೆ ಕರೆತರಬೇಕು ಅಂತ ಕೇಳ್ಕೊತೀನಿ. Very good morning, sir. Welcome to Red Premier League 2025. ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ DCP ಆಗಿರುವಂತಹ ಶ್ರೀ ಮುತ್ತುರಾಜ್ ಸರ್ ಅವರು, ದಕ್ಷ ಅಧಿಕಾರಿ. ನಮ್ಮ ಮೈಸೂರು ಸಿಟಿಲಿ ಲಾ ಅಂಡ್ ಆರ್ಡರ್ ಎಷ್ಟು ಫರ್ಮ್ ಆಗಿದೆ ಅಂದ್ರೆ ಇವರ ಪಾತ್ರ ಅದರಲ್ಲಿ ತುಂಬಾನೇ ಇದೆ. Thank you so much for being here, sir. ನಿಮ್ಮ ಆಗಮನದಿಂದ ಎಷ್ಟೊಂದು ಜನರಿಗೆ ಒಂದು ಪವರ್ ಸಿಕ್ಕಿದೆ ಒಂದು ರೀತಿಯಲ್ಲಿ ಅಂತ ಹೇಳಬೇಕು ಇವತ್ತಿನ ಓಪನಿಂಗ್ ಮ್ಯಾಚ್ಗೆ. ಅಂಡ್ ತಡ ಮಾಡದೆ ಈಗ ನಮ್ಮ ಕಾರ್ಯಕ್ರಮನ ಶುರು ಮಾಡ್ಬಿಡೋಣ.
ಎಷ್ಟು ಜನ ಹೋಗಿದ್ರಿ ನೀವು?
ನಾವು 15 ಜನ.
ಓ ಅದ್ವೈತು, ನೀವೆಲ್ಲ ನೋಡಿದ ಅದೇ ಎಲ್ಲ ನೋಡಿದ್ರೆ.
ಕುಮಾರ್ ಕೆವಿ ಅವರು, ಅವರನ್ನ ವೇದಿಕೆ ಮೇಲೆ ಕರೆತರಬೇಕು ಅಂತ ಕೇಳ್ಕೊತೀನಿ. Very good morning, sir. Welcome to Red Premier League 2025. ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ DCP ಆಗಿರುವಂತಹ ಶ್ರೀ ಮುತ್ತುರಾಜ್ ಸರ್ ಅವರು, ದಕ್ಷ ಅಧಿಕಾರಿ. ನಮ್ಮ ಮೈಸೂರು ಸಿಟಿಲಿ ಲಾ ಅಂಡ್ ಆರ್ಡರ್ ಎಷ್ಟು ಫರ್ಮ್ ಆಗಿದೆ ಅಂದ್ರೆ ಇವರ ಪಾತ್ರ ಅದರಲ್ಲಿ ತುಂಬಾನೇ ಇದೆ. Thank you so much for being here, sir. ನಿಮ್ಮ ಆಗಮನದಿಂದ ಎಷ್ಟೊಂದು ಜನರಿಗೆ ಒಂದು ಪವರ್ ಸಿಕ್ಕಿದೆ ಒಂದು ರೀತಿಯಲ್ಲಿ ಅಂತ ಹೇಳಬೇಕು ಇವತ್ತಿನ ಓಪನಿಂಗ್ ಮ್ಯಾಚ್ಗೆ. ಅಂಡ್ ತಡ ಮಾಡದೆ ಈಗ ನಮ್ಮ ಕಾರ್ಯಕ್ರಮನ ಶುರು ಮಾಡ್ಬಿಡೋಣ.
ಎಷ್ಟು ಜನ ಹೋಗಿದ್ರಿ ನೀವು?
ನಾವು 15 ಜನ.
ಓ ಅದ್ವೈತು, ನೀವೆಲ್ಲ ನೋಡಿದ ಅದೇ ಎಲ್ಲ ನೋಡಿದ್ರೆ.
ಜೋಶ್ ಹೇಗಿದೆ? ಸಾಕಾಗ್ತಾ ಇಲ್ಲ, ನನ್ಗೆ ಕೇಳಿಸ್ತಾ ಇಲ್ಲ.
ಈ ಮ್ಯಾಚ್ ನಲ್ಲಿ ಪ್ಲೇಯರ್ ಆಫ್ the match ಆಗಿ ಹೊರಹೊಮ್ಮಿದ್ದಾರೆ ಅದ್ವೈತ್ ಹುಂಡೈ ತಂಡದ ಪ್ರದೀಪ್ VS.
ಒಂದ್ ಜೋರಾದ ಚಪ್ಪಾಳೆ ಬರ್ಲಿ ಪ್ರದೀಪ್ ಅವ್ರಿಗೆ.
ಎಸ್, ಒಂದು ಉತ್ತಮವಾದ ಪ್ರದರ್ಶನವನ್ನ ಕೊಟ್ಟಿದ್ದಾರೆ, ಆಲ್ರೌಂಡರ್ ಪ್ರದರ್ಶನ.
ಬ್ಯಾಂಕ್ ಆಫ್ ಬರೋಡದವರು, better luck next time.
All the best for the future games.
ಕೇಳಿರಿ, RPL ಬಂತುರಿ. Players full ready, ಇರ್ಲಿ ನಿಮ್ಮ ಹಾಜರಿ. ಕೆಲಸವೆಲ್ಲ ಬದಿಗಿಟ್ಟು ಬಂದು ಕ್ರಿಕೆಟ್ ಆಡಿರಿ. ರೆಡ್ ಪ್ರೀಮಿಯರ್ ಲೀಗ್ ಇದು, ಮಸ್ತ್ ಮಜಾ ಮಾಡಿರಿ. ಸಿಕ್ಸ್ ಫೋರ್ ಮಳೆಯಲ್ಲಿ ತುಂಬಲಿದೆ ಬೌಂಡರಿ.
ಅವರೊಂದು ಉತ್ತಮವಾದ ಪ್ರದರ್ಶನ. 8 ಬಾಲ್ಗೆ 11 ರನ್ ಹಾಗೆ 2 ಓವರ್ಗಳಲ್ಲಿ 3 ವಿಕೆಟ್.
Basaveshwara Sweets Naveen ಅವರು ಇನ್ನೇನು ಆಗಮಿಸ್ತಾರೆ ಅಂತ ಅನ್ಕೊಂತೀನಿ. Let's start with the proceedings. DCP sir ಅವರು ನಮ್ಮ ಜೊತೆ ಇದ್ದಾರೆ. Can we have another mic, please? Mic.
Check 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 93.5 Red FM ನಲ್ಲಿ ಕೇಳಿ. ನಮಸ್ಕಾರ ಮೈಸೂರು, ಮೈಸೂರು.
Okay.
But unfortunately ನನಗೆ ಇದು ಕೈದು ಅಂದರೆ ಡಿಸ್ಲೊಕೇಟ್ ಆಯಿತು.
ಓಕೆ.
ಆ ನಂತರ ಯಾವುದೋ ಸ್ಪೋರ್ಟ್ಸ್ ಇದು ಮಾಡ್ತಲ್ಲ, ಯೋಗ ಮಾತ್ರ ಡೈಲಿ ನಾನು ಯೋಗ ಮತ್ತು ಧ್ಯಾನ ಡೈಲಿ ಮಾಡ್ತೀನಿ ನಾನು. ಪ್ರತಿದಿನ ಯೋಗ, ಪ್ರಾಣಾಯಾಮ, ಧ್ಯಾನ ಪ್ರತಿದಿನ ಮಾಡೇ ಮಾಡ್ತೀನಿ ನಾನು. ನಾನು ಅಂದರೆ ಮಾರ್ನಿಂಗ್ ಎದ್ದ ತಕ್ಷಣ ಅದೇ ಮಾಡೋದು. ಅಂದರೆ ಅಟ್ಲೀಸ್ಟ್ ಯಾವುದೂ ಇಲ್ಲ ಅಂದರೆ ಪ್ರಾಣಾಯಾಮ ಮಾಡೇ ಮಾಡ್ತೀನಿ ನಾನು. ಪ್ರಾಣಾಯಾಮ ಮಾಡಿದ್ರೆ ಮನಸ್ಸು ಸೀಮಿತವಾಗುತ್ತೆ ಎಷ್ಟೇ ಕಷ್ಟಗಳಿದ್ರು. ಯೋಗದು ಸ್ಟ್ರೆಚಿಂಗು ಇವೆಲ್ಲ ನಾವು ಮಾಡಲೇಬೇಕಾಗತ್ತೆ. ಇನ್ನೊಂದು ತಮಗೆಲ್ಲ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಮನುಷ್ಯನಿಗೆ ಅದು ಮೂರು ಬಲಗಳು ಬೇಕು ಅಂತೇಳಿ. ಒಂದು ಅಂದರೆ ನಾವು ಬೇರೆ ಯಾವ ಥರ ಸಿಗಲ್ಲ, ನಾವು ಮೂರು ಬಲಗಳು. ಒಂದು ತೋಳ್ಬಲ. ತೋಳ್ಬಲ ಅಂದರೆ ಎನರ್ಜಿ. ಅಂದರೆ ನಾವು ಫಿಸಿಕಲಾಗಿ ಏನು ಮಾಡ್ತೀವಿ ನಾವು, ಎಕ್ಸಸೈಸ್, ರನ್ನಿಂಗು ಅದು ಇದು ಮಾಡಿ ತೋಳ್ಬಲ ಬೇಕೇ ಬೇಕು ಮನುಷ್ಯ ಬದುಕಬೇಕು ಅಂದರೆ. ಸ್ಟ್ರೆಂತ್ ಅಂತ ಹೇಳ್ತೀವಿ ಅದು. ಎರಡನೇದು ಮನೋಬಲ ಬೇಕು ಅಂತ. ಮನಸ್ಸಿಗೂ ಬಲ ಬೇಕಾಗತ್ತೆ. ಮನಸ್ಸಿಗೆ ಬಲ ಯಾವುದರಿಂದ ಸಿಗುತ್ತೆ ಅಂದರೆ ಪ್ರಾಕ್ಟೀಸ್, ಪ್ರಾಕ್ಟೀಸ್, ಪ್ರಾಕ್ಟೀಸ್. ನಾವೇನಾದರೂ ಪ್ರಾಕ್ಟೀಸ್ ಮಾಡಿದ್ರೆ ಅದು ಮನಸ್ಸಿಗೆ ಬಲ ಬರುತ್ತೆ, ಮನೋಬಲ ಬರುತ್ತೆ. ಮೂರನೇದು ಮತ್ತೆ ಆತ್ಮಬಲ ಅಂತ ಹೇಳ್ತೀವಿ. ಆತ್ಮಬಲ ಯಾವುದರಿಂದ ಬರುತ್ತೆ ಅಂದರೆ ಒಂದೇ ಒಂದು ವಸ್ತುವಿಂದ ಬರುತ್ತೆ, ಧ್ಯಾನದಿಂದ ಬರುತ್ತೆ ಅಂತ ಹೇಳಿ. ಅದಕ್ಕೋಸ್ಕರ ಇವು ನಾವು ಮಾಡಿದ್ರೆ ಮೂರು ಇರೋನು ಸಕ್ಸಸ್ ಆಗೇ ಆಗ್ತಾನೆ ಮನುಷ್ಯ. ಅಂದ್ರೆ ಲಾಸ್ಟ್ ಮನೋಬಲ ಅಂದ್ರೆ ನಾವು ಗ್ಯಾಲೆಂಟ್ರಿ ಅಂತ ಕರಿತೀವಿ. ಅಂದ್ರೆ ಮನುಷ್ಯನಿಗೆ ಯಾರಿಗೆ ಅವನಿಗೆ ಮನೋಬಲ ಇರುತ್ತೆ ಯಾವತ್ತೂ ಸೋಲಲ್ಲ ಅಂತ ಹೇಳಿ ಇದೆ. ಅದಕ್ಕೋಸ್ಕರ ನೀವು ಮಾಡ್ತಾ ಇರೋದು ಕರೆಕ್ಟಾಗಿದೆ. ಬೆಳಗ್ಗೆ ಎದ್ರೆ ತೋಳ್ಬಲ ಅಂದ್ರೆ ನಾವು ಫಿಸಿಕಲ್ ಆಗಿ ಏನಾದರೂ ಎಕ್ಸಸೈಸ್ ಅದು ಇದು ಏನೋ ಮಾಡಿದ್ರೆ ತೋಳ್ಬಲ ವೃದ್ಧಿ ಆಗುತ್ತೆ ನಮಗೆ.
ಸೊ 93.5 ರೆಡ್ FM ಇಂದ ಇವತ್ತು ರೆಡ್ ಪ್ರೀಮಿಯರ್ ಲೀಗ್ ನಡೀತಾ ಇದೆ. ಅದರಲ್ಲಿ ಮೊದಲ ಮ್ಯಾಚ್ ನಲ್ಲಿ ಅದ್ವೈತ್ ವಾರಿಯರ್ಸ್ ಸೊ ಇವತ್ತು ಆ ಟೀಮ್ ನ ಕ್ಯಾಪ್ಟನ್ ಆದಂತ ಮಂಜು ಅವರು ನಮ್ ಜೊತೆಗಿದ್ದಾರೆ. ಮಂಜು ಅವರೇ ನಮಸ್ತೆ. ಭರ್ಜರಿಯಾಗಿ ಗೆಲುವು ಸಾಧಿಸಿದ್ರ, ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತಾ ಐತೆ.
ಎಷ್ಟು ಸ್ಟ್ರಾಟಜಿ ಮಾಡಿದ್ರಿ?
ತುಂಬಾ ಮಾಡಿದ್ರು, ಎಲ್ಲ ಚೆನ್ನಾಗಿ, ಎಲ್ಲ ಟೀಮ್ ವರ್ಕ್ ಚೆನ್ನಾಗಿ ಮಾಡ್ದು, ಚೆನ್ನಾಗಿ ಆಡಿದ್ರು ಎಲ್ಲಾರು. ತುಂಬಾ ಖುಷಿ ಆಯ್ತು.
ಓಕೆ, ಈಗ ನೆಕ್ಸ್ಟ್ ಇನ್ನ ಮ್ಯಾಚ್ ಗಳಿಗೆ ಯಾವ ರೀತಿ ಪ್ರಿಪೇರ್ ಆಗ್ತಾ ಇದ್ದೀರಾ?
ಆಗ್ತಾ ಇದೀವಿ, ಇನ್ನೂ ಚೆನ್ನಾಗಿ ಆಡ್ತೀವಿ, ಖಂಡಿತ ಆಗ್ತೀವಿ.
ಓಕೆ, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ರೆಡ್ FM ಅವರು ಈ ರೀತಿಯಾಗಿ ಒಂದು ಕ್ರಿಕೆಟ್ ಆಯೋಜನೆ ಮಾಡಿರೋದಕ್ಕೆ?
ವರ್ಷ ವರ್ಷ ಹೀಗೆ ನಡೆಸ್ತಾ ಇರಿ, ತುಂಬಾ ಖುಷಿ ಆಗುತ್ತೆ. ನಾವು ವರ್ಷ ವರ್ಷ ಒಂದು ಪಾರ್ಟಿಸಿಪೇಟ್ ಮಾಡ್ತೀವಿ.
Okay, thank you, thank you so much. ಇನ್ನು ನಮ್ ಜೊತೆಗೆ ಇವತ್ತಿನ ಮ್ಯಾಚ್ ನ ಮ್ಯಾನ್ ಆಫ್ the match ಆದಂತ ಪ್ರದೀಪ್ ಅವ್ರು ನಮ್ ಜೊತೆಗಿದ್ದಾರೆ. ಆಲ್ರೆಡಿ ಕೈಲಿ man of the match trophy ಕೂಡ ಹಿಡಿದಿದ್ದಾರೆ. ಸರ್ ತಗೊಳ್ಳಿ. ನಮಸ್ತೆ.
ನಮಸ್ತೆ ಮೇಡಮ್.
ಇವತ್ತು ರೆಡ್ FM ಅವರು ಈ ರೀತಿಯಾಗಿ ಒಂದು ಕ್ರಿಕೆಟ್ ನ ಆಯೋಜನೆ ಮಾಡಿರೋದು ಎಷ್ಟು ಖುಷಿ ಆಗ್ತಾ ಇದೆ?
ಮೇಡಮ್, ಇದು ತುಂಬಾ ಖುಷಿ ಆಗುತ್ತೆ. ನಾವು ಈಗ 2 ವರ್ಷದಿಂದ ಕಾಂಪೀಟ್ ಮಾಡ್ತಾ ಇದೀವಿ. ಇದೇ ತರ ಮುಂದೆ ಮುಂದೆ ಮಾಡ್ತಾರೆ, ಮತ್ತೆ ಮತ್ತೆ ಬಂದು ಕಾಂಪೀಟ್ ಮಾಡ್ತಾ ಇರ್ತೀವಿ. ವರ್ಕ್ ಪ್ರೆಷರ್ ಅಲ್ಲಿ ತುಂಬಾ ಬಿಸಿ ಆಗಿರ್ತೀವಿ. ಮಧ್ಯದಲ್ಲಿ ಹಿಂಗ್ ಬಂದ್ ಆಡಿದಾಗ ನಮಗೂ ಖುಷಿ ಆಗುತ್ತೆ, ಮೈಂಡ್ ಫ್ರೀ ಆಗುತ್ತೆ ಮೇಡಮ್. ತುಂಬಾ ಚೆನ್ನಾಗಿತ್ತು ಮ್ಯಾಚ್ ಕೂಡ.
Okay, man of the match ಆಗಿದ್ದೀರಾ, ಅದೆಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ ಮೇಡಮ್.
ಟೀಮ್ ಎಷ್ಟು ಸಪೋರ್ಟಿವ್ ಆಗಿತ್ತು ನಿಮ್ಗೆ?
ಟೀಮ್ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಮೇಡಮ್. ಎಲ್ಲ ಎಲ್ಲ ಹೇಳಿ ಒಟ್ಟಿಗೆ ಆಡ್ತೀವಿ, ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತೀವಿ ಮೇಡಮ್.
ಓಕೆ, ಈಗ ನೆಕ್ಸ್ಟ್ ಮ್ಯಾಚ್ ಗೆ ಇನ್ನೆಷ್ಟು ಪ್ರಿಪೇರ್ ಸ್ಟ್ರಾಟಜಿ ಇದೆ ನಿಮ್ ಮನ್ಸಲ್ಲಿ?
ಇವಾಗ ಅದನ್ನೇ ಕೂತ್ಕೊಂಡು ಮಾಡ್ತೀವಿ ಮೇಡಮ್, ಸ್ಟ್ರಾಟಜಿ ಮಾಡ್ತೀವಿ.
Okay sir, thank you so much, congratulation sir, thank you. So Bank of ಬರೋಡದ ಮತ್ತೊಬ್ಬ ಪ್ಲೇಯರ್ ಆದಂತ ಪ್ರಸನ್ನ ಅವರು ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ. ಒಳ್ಳೆ ಕಾಂಪಿಟೇಷನ್ ಕೊಟ್ರಿ, ಸೋತ್ರಿ, ಆದ್ರೂ ಏನ್ ಹೇಳ್ತೀರಾ?
ಆಕ್ಚುಲಿ ಫಸ್ಟ್ 3 ಓವರ್ಸ್ ತುಂಬಾ ಚೆನ್ನಾಗಿ ರನ್ ಬಂತು. ಆಕ್ಚುಲಿ ನಾವು ತುಂಬಾ ಒಂದು 80 to 90 run target ಮಾಡ್ತೀವಿ ಅಂತ ಅನ್ಕೊಂಡ್ವಿ. ಆಫ್ಟರ್ ಫೋರ್ತ್ ಓವರ್ ಆದ್ಮೇಲೆ ರನ್ ಸ್ವಲ್ಪ ಕಡಿಮೆ ಆಯ್ತು. ಆದ್ರೆ ಅದ್ವೈತ್ ಅವರು ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡೋರೆ ಮತ್ತೆ ಬ್ಯಾಟಿಂಗ್ ಮಾಡೋರೆ. ಅವ್ರಿಗೂ ಕಂಗ್ರಾಚುಲೇಷನ್ ಅಂತ ಹೇಳ್ತೀವಿ. ಇದೇ ಫಸ್ಟ್ ಮ್ಯಾಚ್ ಅಷ್ಟೇ, ನೆಕ್ಸ್ಟ್ ಇನ್ನೂ ತುಂಬಾ ಮ್ಯಾಚಸ್ ಇದೆ, ಖಂಡಿತ ಗೆಲ್ತೀವಿ ಅನ್ನೋ ಸ್ಪಿರಿಟ್ ಅಲ್ಲಿ ನಾವು ಮೂವ್ ಮಾಡ್ತೀವಿ. ಆಕ್ಚುಲಿ ಖಂಡಿತ ನಾವು ಇವತ್ತು ವರ್ಕಿಂಗ್ ಡೇ, ಎಲ್ಲಾರು ಬ್ಯಾಂಕ್ ಹೋಗ್ಬೇಕು ಅನ್ನೋ ಟೆನ್ಷನ್ ಅಲ್ಲಿ ಇದ್ರು. ನಾಳೆ ಕಂಪ್ಲೀಟ್ ಆಗಿ ಹಾಲಿಡೇ ಇರುತ್ತೆ, ಫ್ರೀ ಮೈಂಡ್ ಆಗಿ ಖಂಡಿತ ಚೆನ್ನಾಗಿ ಆಡ್ತೀವಿ. ನಮ್ ಮುಂದೆ ನಾಳೆಯಿಂದ ಯಾರು ನಮ್ ಮುಂದೆ ನಿಲ್ಲಕ್ಕಾಗಲ್ಲ.
ಅಂದ್ರೆ ನಾಳೆ ಮ್ಯಾಚ್ ಗೆಲ್ತೀರಾ ಅಂತ ಫಿಕ್ಸ್?
100%. ನಾವು RCB fans, ಯಾವುದೇ ಕಾರಣಕ್ಕೂ ಸೋಲ್ತೀವಿ ಅಂತ ಯೋಚನೆನೂ ಮಾಡಲ್ಲ. ಸೋಲ್ಲಿ ಗೆಲ್ಲಿ ಟೀಮ್ ಸ್ಪಿರಿಟ್ ಮಾತ್ರ ಬಿಡಲ್ಲ.
Okay sir, thank you, thank you so much sir. ಒಳ್ಳೇದಾಗ್ಲಿ ಸರ್, ಆಲ್ the best. ಒಟ್ನಲ್ಲಿ ಸೋಲ್ತೀವೋ ಗೆಲ್ತೀವೋ ನಮ್ ಛಲ ಮಾತ್ರ ಹಾಗೆ ಇರುತ್ತೆ ಅಂತ ಬ್ಯಾಂಕ್ ಆಫ್ ಬರೋಡಾ ಬಾಯ್ಸ್ ಹೇಳ್ತಾ ಇರುವಂತದ್ದು. ಸೊ ಅವ್ರಿಗೂ ಆಲ್ the best ಹೇಳ್ತೀವಿ. ಇನ್ನು ಗೆದ್ದಿರುವಂತ ಅದ್ವೈತ್ ವಾರಿಯರ್ಸ್ಗೂ ಕೂಡ ಕಂಗ್ರಾಚುಲೇಷನ್ಸ್ ಹೇಳ್ತಾ ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.
Good morning to all. Red Premier League 9ನೇ ವರ್ಷದ ಈ ಒಂದು ಕ್ರಿಕೆಟ್ ಆಟದ ತಾವೆಲ್ಲ ಆಡಲಿಕ್ಕೆ ಉತ್ಸುಕರಾಗಿದ್ದೀರಾ. ಇದೊಂದು ಕ್ರೀಡೆ ಪ್ರತಿಯೊಬ್ಬರಿಗೆ ಮಾನಸಿಕವಾಗಿ ದೈಹಿಕವಾಗಿ ಒಂದೇ ಒಂದು ವಸ್ತು ಮಾತ್ರ ಅವನಿಗೆ ನೆಮ್ಮದಿ ಕೊಡಬಲ್ಲದು ಅಂದರೆ ಅದು ಕ್ರೀಡೆಯಿಂದನೇ. ಕ್ರೀಡೆ ಅಂದರೆ ಯೋಗ ಇರ್ಬೋದು, ಬೇರೆ ಬೇರೆ ಏನೇ ಇರ್ಬೋದು, ಬಟ್ ಇದರಿಂದ ಸಿಗುವಂತಹ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎರಡೂ ಕೂಡ. ಅಂದರೆ ನೀವು ಮಾನಸಿಕವಾಗಿ ಸಿದ್ಧತೆ ಇಲ್ಲ ಅಂದರೆ ಇದು ಆಡೋಕ್ಕೆ ಆಗಲ್ಲ ಕ್ರೀಡೆನ. ಇದು ಕಾನ್ಸಂಟ್ರೇಷನ್ ಲೆವೆಲ್ ತುಂಬ ಹೈ ಲೆವೆಲ್ ಇದ್ದರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ನೀವು. ಮತ್ತು ಅದೇ ಥರ ದೈಹಿಕವಾಗೂ ಫಿಟ್ ಇರಬೇಕು. ಇವೆರಡನ್ನೂ ಸಮತೋಲನ ಮಾಡ್ಕೊಂಡು ಹೋಗೋದು ಅಂದರೆ ಇದು ಕ್ರೀಡೆನೆ. ಯೋಗದಲ್ಲಿ ಒಂದು ಮಟ್ಟದ ಮಾನಸಿಕವಾಗಿ ತುಂಬ ಜಾಸ್ತಿ ಅದು ನಮಗೆ ಅಂದ್ರೆ ಇದು ಕೊಡುತ್ತೆ. ಅಂದರೆ ಮಾನಸಿಕವಾಗಿ ಹೆಚ್ಚು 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 ಗಮನ ಮಾನಸಿಕವಾಗಿ ಕೊಡ್ತೀವಿ ನಾವು ಇದ್ರಲ್ಲಿ ಯೋಗದಲ್ಲಿ. ಬಟ್ ಇದರಲ್ಲಿ ಕ್ರೀಡೆನಲ್ಲಿ ಈ ಒಂದು ಯಾವುದೇ ಕ್ರೀಡೆ ಇರಲಿ, ನಾವು ದೈಹಿಕವಾಗಿ ಮಾನಸಿಕವಾಗಿ ಹೆಚ್ಚು ಸದೃಢರಾಗಬೇಕು ಅಂದರೆ ಕ್ರೀಡೆನೇ ಮುಖ್ಯ. ತಾವೆಲ್ಲ ಅದೇ ಹೇಳ್ತಾರೆ, ಕಾರ್ಪೊರೇಟ್ ಏನು ಸೆಕ್ಟ್ರಲ್ಲಿ ಕೆಲಸ ಮಾಡೋರನ್ನ ನಾವು ತಗೊಳ್ತಾ ಇದೀವಿ ಅಂತ ಹೇಳಿ. ಈ ಒಂದು ಕಾರ್ಯಕ್ರಮನ ರೆಡ್ FM ಮತ್ತು ವಿವಿಧ ಎಲ್ಲ ನನ್ನ ಸುಮಾರೆಲ್ಲ ಸ್ನೇಹಿತರೇ ಇದ್ದಾರೆ. ಇವರೆಲ್ಲರೂ ಒಬ್ಬೊಬ್ರದ್ದು ಇಂಡಿವಿಜುವಲ್ ಹೇಳಲ್ಲ, ತಮಗೆ ಹೇಳಿದ್ದಾರೆ, ಸಹಯೋಗದೊಂದಿಗೆ ಮಾಡ್ತಾ ಇದ್ದಾರೆ. ಇದೊಂದು ಅತ್ಯುತ್ತಮವಾದ ಕಾರ್ಯಕ್ರಮ. ಇದೇ ರೀತಿ ಈ ಥರ ಕಾರ್ಯಕ್ರಮಗಳನ್ನು ಕ್ರೀಡೆ ಮತ್ತು ಸಂಸ್ಕೃತಿ ಮತ್ತು ಇನ್ನು ಬೇರೆ ಬೇರೆ ವಿಚಾರಗಳಿಗೆ ಕೊಟ್ಟಾಗ ನಾವು ಮಾನಸಿಕವಾಗಲ್ಲ, ಮತ್ತು ನಾವೇನು ಮುಖ್ಯವಾಗಿ ನಮಗೆ ಎಲ್ಲ ಹೇಳ್ತೀವಲ್ಲ, ಮನೋಬಲಕ್ಕಿಂತ ಆತ್ಮಬಲ ಬೇಕು ಅಂತ ಹೇಳ್ತೀವಿ ನಾವು. ಆತ್ಮಬಲ ವೃದ್ಧಿ ಆಗುತ್ತೆ ಈ ಥರ ವಿಚಾರಗಳಿಂದ. ಅದಕ್ಕೋಸ್ಕರ ತಾವೆಲ್ಲ ಬಂದಿದ್ದೀರಾ, ಕಾಯ್ತಾ ಇದ್ದೀರಾ, ಚೆನ್ನಾಗಾಗ್ಲಿ. ಕ್ರೀಡೆ ಅಂದರೆ ಒಂದು ಸೋಲು ಗೆಲುವು ಮುಖ್ಯ ಅಲ್ಲ, ನಾವು ಪಾರ್ಟಿಸಿಪೇಟ್ ಮಾಡೋದು ಬಹಳ ಮುಖ್ಯ ಇರುತ್ತೆ. ತಾವೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ, ತಾವೆಲ್ಲರೂ ಗೆಲ್ಲಲಿ, ಸೋತ್ರೂ ಪರವಾಗಿಲ್ಲ, ಒಂದು ಪಾರ್ಟಿಸಿಪೇಟ್ ಮಾಡಿದಂಥ ಇದಾಗುತ್ತೆ. ಕ್ರೀಡಾ ಮನೋಭಾವದಿಂದ ನಾವು ಮಾಡಬೇಕಾಗತ್ತೆ. ಸೋಲು ಅಂದರೆ ಅದು ಅವಮಾನ ಆಗಬಾರ್ದು. ಎಷ್ಟೋ ಬೇರೆ ಕಡೆ ನಾವು ಯಾವುದೇ ಬೇರೆ ಇವಾಗ ವಾರ್ ಇರ್ಬೋದು, ಬೇರೆ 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 ಯಾವುದಾದ್ರೂ ನಾವು ಏನಾರು ಆಡಿದ್ರೆ ಸೋಲಿನಲ್ಲಿ ಒಂದು ಇದಿರುತ್ತೆ. ಕ್ರೀಡೆನಲ್ಲಿ ಸೋತ್ರು ನಮಗೆ ಅದು ಕ್ರೀಡಾ ಮನೋಭಾವ ಅಂತ ಹೇಳಿದ್ರೆ ಸೋಲಲ್ಲ, ಅದು ಸೋಲಲ್ಲ, ನನಗಿಂತ ಒಂದು ಹೆಜ್ಜೆ ಯಾರೋ ಮುಂದೆ ಇದ್ದಾರೆ ಅನ್ನೋದು ಅಷ್ಟೇ ಮಾತ್ರ ಬಿಟ್ಟರೆ ಸೋಲಂತ ನಾವು ಒಪ್ಕೋಬಾರ್ದು. ಅದರಿಂದ ಏನು ಕುಗ್ಗಬೇಕಾಗಿಲ್ಲ. ಹೆಚ್ಚು ಹೆಚ್ಚು ಇನ್ನು ನಮ್ಮ ತಪ್ಪು ಎಲ್ಲಿದೆ, ನಾವು ಏನು ನೆಕ್ಸ್ಟು ಯಾವಾಗ ನಾನು ಯಾವ ತಪ್ಪಿಂದ ನಾನು ಸೋತಿದ್ದೀನಿ ಅನ್ನೋದು ಮನಸ್ಸಲ್ಲಿ ನೀವು ಅಂದರೆ ಒಂದು ಕರೆಕ್ಷನ್ ಮಾಡ್ಕೊಂಡು ಹೋಗುವಂಥ ಅವಕಾಶಗಳು ಸಿಗುತ್ತೆ.
ಸರ್, ಹಾಗೇನೆ ನಿಮಗೆ ಸ್ಪೋರ್ಟ್ಸ್ ಅಂದ್ರೆ ಯಾವ ಕ್ರೀಡೆ ತುಂಬಾ ಇಷ್ಟ? What's your
so Advait Warriors ನ ಮತ್ತೊಬ್ಬ ಪ್ಲೇಯರ್ಸ್ ಆದಂತಹ ರಾಕೇಶ್ ಅವರಿದ್ದಾರೆ, ವೈಸ್ ಕ್ಯಾಪ್ಟನ್. ಸೊ ಸರ್, ಗೆದ್ದಿದ್ದೀರಾ, ಎಷ್ಟು ಖುಷಿ ಆಗ್ತಿದೆ?
ಮ್ಯಾಮ್, ಫಸ್ಟ್ ಆಫ್ ಆಲ್ ನಾನು thanks ಹೇಳ್ಬೇಕು ಯಾರಿಗೆ ಅಂದ್ರೆ ನನ್ನ ಕಂಪನಿಗೆ, because they are given permission ಕೊಟ್ಟು ಎಲ್ಲಾ ಡಿಪಾರ್ಟ್ಮೆಂಟ್ಗೂ ಡಿಪಾರ್ಟ್ಮೆಂಟ್ ಎಲ್ಲ ಆರ್ಗನೈಸ್ ಮಾಡಿ ಕೊಟ್ಟಿದ್ದಾರೆ. ಸೊ ನಮ್ಮಲ್ಲಿ ಹೇಗೆ ಅಂದ್ರೆ ಎಲ್ಲ ಒಂದೇ ಟೀಮ್ ಇಂದ ಬಂದಿಲ್ಲ, ಎಲ್ಲ ಒಂದೊಂದು ಡಿಪಾರ್ಟ್ಮೆಂಟ್ ಇಂದ we have ನಾವು ಬಂದಿದೀವಿ ಎಲ್ಲ ಸೇರಿ. We are came to play. First of all, we need to thank for the Red FM for giving this such opportunity, good opportunity actually, and thank you so much. And today I want to thank my team. They played well and it was very good, madam. So
ಆಫೀಸಲ್ಲಿ ತುಂಬಾ ಒಳ್ಳೆ ಎಂಪ್ಲಾಯ್ ಅನ್ಸುತ್ತಲ್ಲ?
Manager madam.
Thank you.
Okay sir, ಈಗ ನೆಕ್ಸ್ಟ್ ಮ್ಯಾಚ್ ಗೆ ಯಾವ ರೀತಿ ಪ್ರಿಪರೇಷನ್, ನಿಮ್ ಕಡೆಯಿಂದ ಏನೆಲ್ಲ ಸಲಹೆ ಕೊಡ್ತೀರಾ?
ನೆಕ್ಸ್ಟ್ ನಮ್ದು ಪ್ರಿಪರೇಷನ್ ಏನಿಲ್ಲ, ಎವ್ರಿ ಒಂದೊಂದು ಮ್ಯಾಚ್ ಅಲ್ಲಿ ಒಂದೊಂದು ಕಲಿಯೋದಿರತ್ತೆ. ಸೊ ಈ ಮ್ಯಾಚ್ ಇಂದ ಒಂದು ಕಲ್ತಿದೀವಿ. ಇವಾಗ ನಾವು ನೆಕ್ಸ್ಟ್ ಏನ್ ಮಾಡ್ಬೇಕು, ನೆಕ್ಸ್ಟ್ ಯಾವ ತರ ನಾವ್ ಯಾವ ತರ ಪ್ರಿಪೇರ್ ಆಗ್ಬೇಕು. ಸ್ವಲ್ಪ ಲಾಸ್ಟ್ ಮ್ಯಾಚ್ ಸ್ವಲ್ಪ ಎಕ್ಸ್ಟ್ರಾಸ್ ಜಾಸ್ತಿ ಬಂತು. ಸೊ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಅದನ್ನ ನಾವು ಕೊಡಬಾರ್ದು ಅಂತ ನಾವು ಡಿಸೈಡ್ ಮಾಡಿದೀವಿ. Will go overcome that madam.
Okay, thank you, thank you so much sir, congratulation sir, thank you. 93.5 Red FM ಇಂದ ಏನು ರೆಡ್ ಪ್ರೀಮಿಯರ್ ಲೀಗ್ ಮಾಡ್ತಿದ್ದಾರೆ, ಅದರ ಮೊದಲ ಮ್ಯಾಚ್ ನಲ್ಲಿ ಟಾಸ್ ಗೆದ್ದು ಆಯ್ಕೆ ಮಾಡ್ಕೊಂಡಂತಹ ಬ್ಯಾಟಿಂಗ್ ಬ್ಯಾಂಕ್ ಆಫ್ ಬರೋಡಾ ಅವರು. ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅನ್ನೋ ತರ ಸೋತಿದ್ದಾರೆ, ಬಟ್ ಆದ್ರೂ ಕೂಡ ಜೋಶ್ ಹಂಗೆ ಇದೆ. ಸೊ ನಮ್ ಜೊತೆ ಟೀಮ್ ಕ್ಯಾಪ್ಟನ್ ಆದಂತ ಮಂಜುನಾಥ್ ಇದ್ದಾರೆ. ಸರ್ ನಮಸ್ತೆ. ಚೆನ್ನಾಗಿ ಆಕ್ಚುಲಿ ಒಂದು ಜಿದ್ದಾಜಿದ್ದಿ ಪಂದ್ಯನೇ ನಡೀತು, ಅದರಲ್ಲಿ ಒಳ್ಳೆ ಕಾಂಪಿಟೇಷನ್ ಕೊಟ್ರಿ, ಬಟ್ ಸೋತ್ರಿ, ಏನ್ ಹೇಳ್ತೀರಾ?
ಓಕೆ, ಫಸ್ಟ್ ಬ್ಯಾಟಿಂಗ್ ಒಂದು 4 ಓವರ್ಸ್ ತನಕ ಚೆನ್ನಾಗಿತ್ತು. ಅದಾದಮೇಲೆ ಒಂದು ಸ್ವಲ್ಪ ವಿಕೆಟ್ಸ್ ಎಲ್ಲ ಹೋಗ್ತು. ಸೊ it's okay, ಎಲ್ಲ ಒಂದು ಸ್ವಲ್ಪ ಟ್ರೈ ಮಾಡಿದ್ದೀವಿ. Will better luck next time.
Okay, ಈಗ ನೆಕ್ಸ್ಟ್ ಏನ್ ಹೇಳ್ತೀರಾ ಬೇರೆ ಟೀಮ್ಗಳಿಗೆ?
ಎಲ್ಲರೂ ಚೆನ್ನಾಗಿ ಆಡಿ, ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ. ರೆಡ್ FMಗೆ thank you.
ಅಷ್ಟೇ, ಅವರು ಸೋತಿರೋದ್ರಿಂದ ಜಾಸ್ತಿ ಮಾತಾಡಲ್ಲ ಅಂತ ಹೇಳ್ತಾ ಇದ್ದಾರೆ. So thank you so much ಎಲ್ರಿಗೂ, thank you, thank you so much, all the best. So Bank of ಬರೋಡಾದ ಮತ್ತೊಬ್ಬ ಪ್ಲೇಯರ್ ಆದಂತ ಪ್ರಸನ್ನ ಅವರು ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ, ಒಳ್ಳೆ ಕಾಂಪಿಟೇಷನ್ ಕೊಟ್ರಿ, ಸೋತ್ರಿ, ಆದ್ರೂ ಏನ್ ಹೇಳ್ತೀರಾ?
ಆಕ್ಚುಲಿ ಫಸ್ಟ್ 3 ಓವರ್ಸು ತುಂಬ ಚೆನ್ನಾಗಿ ರನ್ ಬಂತು. ಆ್ಯಕ್ಚುಲಿ ನಾವು ತುಂಬ ಒಂದು 80 to 90 run target ಮಾಡ್ತೀವಿ ಅಂತ ಅಂದ್ಕೊಂಡ್ವಿ. ಆಫ್ಟರ್ ಫೋರ್ತ್ ಓವರ್ ಆದಮೇಲೆ ರನ್ ಸ್ವಲ್ಪ ಕಡಿಮೆ ಆಯಿತು. ಆದರೆ ಅದ್ವೈತ್ ಹೊಂಡವರು ತುಂಬ ಚೆನ್ನಾಗಿ ಬೌಲಿಂಗ್ ಮಾಡೋರೆ ಮತ್ತು ಬ್ಯಾಟಿಂಗ್ ಮಾಡೋರೆ, ಅವ್ರಿಗೂ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತೀವಿ. ಇದೇ ಫಸ್ಟ್ ಮ್ಯಾಚ್ ಅಷ್ಟೇ, ನೆಕ್ಸ್ಟ್ ಇನ್ನೂ ತುಂಬ ಮ್ಯಾಚಸ್ ಇದೆ, ಖಂಡಿತ ಗೆಲ್ತೀವಿ ಅನ್ನೋ ಸ್ಪಿರಿಟಲ್ಲಿ ನಾವು ಮೂವ್ ಮಾಡ್ತೀವಿ. ಆ್ಯಕ್ಚುಲಿ ಖಂಡಿತ ನಾವು ಇವತ್ತು ವರ್ಕಿಂಗ್ ಡೇ, ಎಲ್ಲರೂ ಬ್ಯಾಂಕ್ ಹೋಗ್ಬೇಕು ಅನ್ನೋ ಟೆನ್ಷನಲ್ಲಿದ್ದರು. ನಾಳೆ ಕಂಪ್ಲೀಟಾಗಿ ಹಾಲಿಡೇ ಇರುತ್ತೆ, ಫ್ರೀ ಮೈಂಡಾಗಿ ಖಂಡಿತ ಚೆನ್ನಾಗಿ ಆಡ್ತೀವಿ. ನಮ್ಮ ಮುಂದೆ ನಾಳೆಯಿಂದ ಯಾರೂ ನಮ್ಮ ಮುಂದೆ ನಿಲ್ಲಕ್ಕಾಗಲ್ಲ.
ಅಂದ್ರೆ ನಾಳೆ ಮ್ಯಾಚ್ ಗೆಲ್ತೀರಾ ಅಂತ ಫಿಕ್ಸ್?
100%. ನಾವು RCB fans, ಯಾವುದೇ ಕಾರಣಕ್ಕೂ ಸೋಲ್ತೀವಿ ಅಂತ ಯೋಚನೆನೂ ಮಾಡಲ್ಲ. ಸೋಲ್ಲಿ ಗೆಲ್ಲಿ ಟೀಮ್ ಸ್ಪಿರಿಟ್ ಮಾತ್ರ ಬಿಡಲ್ಲ.
Okay sir, thank you, thank you so much. 93.5 Red FM ಅವರು ರೆಡ್ ಪ್ರೀಮಿಯರ್ ಲೀಗ್ ನ ಆಯೋಜನೆ ಮಾಡಿದ್ದಾರೆ. ಅದರ ಮೊದಲ ಮ್ಯಾಚ್ ಮುಕ್ತಾಯವಾಗಿದೆ. ಈಗ ಎರಡನೇ match R process versus FFH ನಡುವೆ ನಡೀತಾ ಇದೆ. ಅದರಲ್ಲಿ ಲಾಸ್ಟ್ ಬಾರಿ ರನ್ನರ್ಸ್ ಆಗಿದ್ದಾರೆ, ಅದ್ರ ಲಾಸ್ಟ್ ಬಾರಿ ಚಾಂಪಿಯನ್ಸ್ ಆಗಿದ್ದಾರೆ. ಸೊ ಆ ತಂಡ ಇವತ್ತು ನಮ್ಮ ಜೊತೆಗಿದ್ದಾರೆ. ಆ ತಂಡದ ಕ್ಯಾಪ್ಟನ್ ಆದಂತ ಮಹೇಶ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಎಷ್ಟಿದೆ ಜೋಶ್ ಅಂತ. ಸರ್ ನಮಸ್ತೆ.
ನಮಸ್ತೆ.
ಫಸ್ಟ್ ಆಫ್ ಆಲ್, ಈ ರೀತಿ ರೆಡ್ FM ಅವರು ಕ್ರಿಕೆಟ್ ನ ಆಯೋಜನೆ ಮಾಡೋದು ಎಷ್ಟು ಖುಷಿ ಆಗುತ್ತೆ ಅಂತ?
ನಮ್ಗೆ ತುಂಬ ಖುಷಿ ಇದೆ. ಏನಕ್ಕಂದರೆ ಕಾರ್ಪೊರೇಟ್ ಮ್ಯಾಚ್ ಮೈಸೂರಲ್ಲಿ ನಡೆಯೋದೇ ತುಂಬ ಕಮ್ಮಿ, ಅಂಥದ್ರಲ್ಲಿ ಇದು ಪ್ರತಿ ವರ್ಷ ನಡ್ಸ್ಕೊ ಬರ್ತಾ ಇದ್ದಾರೆ. ಸೊ ಆರ್ಗನೈಸರ್ಸ್ ಕಮಿಟಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ ನೀವು ಲಾಸ್ಟ್ ಟೈಮ್ ರನ್ನರ್ಸು, ಅದ್ರ ಲಾಸ್ಟ್ ಟೈಮ್ ಚಾಂಪಿಯನ್ಸು, ಸೊ ಈ ಸಲ ನಾವೇನ್ ಎಕ್ಸ್ಪೆಕ್ಟ್ ಮಾಡ್ಬೋದು?
ಮತ್ತೆ ಲಾಸ್ಟ್ ಟೈಮ್ ಇಂತ ಆಚೆ ಲಾಸ್ಟ್ ಟೈಮ್ ಅಂತ ಹೇಳಿದ್ರಲ್ಲ, ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನಕ್ಕಂದರೆ ಎಲ್ಲರೂ ವಿನ್ ಆಗಬೇಕು ಅಂತ ಬರ್ತೀವಿ. ಸೊ ಒಂದ್ಸರಿ ಸೋತ್ಮೇಲೆ ಮತ್ತೆ ಮಿಸ್ಟೇಕ್ ಮಾಡಬಾರ್ದು. ಸೊ ಹಂಗಾಗಿ ನಾವು ಪಾಸಿಟಿವ್ ಮೈಂಡ್ ಸೆಟ್ಟಲ್ಲಿ ಇದ್ದೀವಿ. ಸೊ ನೋಡೋಣ.
ಎಷ್ಟು ಪ್ರಿಪೇರ್ ಆಗಿದ್ದೀರಾ?
ಪ್ರಿಪೇರ್ ಅಂತಂದರೆ ಮೈಂಡ್ ಸೆಟ್ಟು ಅಷ್ಟೇ, ಪಾಸಿಟಿವ್ ಆಗಿದ್ದೀವಿ. ಸೊ ಆನ್ ಫೀಲ್ಡಲ್ಲಿ ಸಿಚುವೇಶನ್ಗೆ ಆಡ್ತೀವಿ ಅಷ್ಟೇ, ಬೇರೆ ಏನು ಅಂತ ಏನು ಜಾಸ್ತಿ ಪ್ರಿಪ್ರೇಷನ್ ಎಲ್ಲ ಏನಿಲ್ಲ.
ಓಕೆ, ಸ್ಟ್ರಾಟಜಿ ಎಷ್ಟು ಮಾಡ್ತೀರಾ?
ಈಗ ತಾನೇ ಹೇಳಿದೆ, ಆನ್ ಫೀಲ್ಡಲ್ಲಿ ಅಷ್ಟೇ ನಾವು ಸಿಚುವೇಶನ್ಗೆ ಮಾತ್ರ ನಾವು ಪ್ಲಾನ್ ಮಾಡ್ತೀವಿ ಅಂತ. ಸೊ ಸ್ಟ್ರಾಟಜಿ ಎಲ್ಲ ಏನಿಲ್ಲ, ಅಪೋನೆಂಟ್ ಸ್ಟ್ರೆಂತ್ ಇರುತ್ತೆ, ವೀಕ್ನೆಸ್ ಮೇಲೆ ಆಡ್ಕೊಂಡು ಹೋಗ್ತೀವಿ ಅಷ್ಟೇ.
ಓಕೆ, ಆಸ್ ಎ ಕ್ಯಾಪ್ಟನ್ ಆಗಿ ಟೀಮ್ ಸಪೋರ್ಟ್ ಎಷ್ಟಿದೆ?
ಹಾಂ, ತುಂಬಾನೇ ಇದೆ. ಯಾಕಂದರೆ ಎಲ್ಲ ನಮ್ಮ ಟೀಮ್ ಬಗ್ಗೆ ಹೇಳ್ಬೇಕಂದ್ರೆ ಈಗ ಬ್ಯಾಟಿಂಗಲ್ಲೇ ಆಗಲಿ, ಬೌಲಿಂಗಲ್ಲೇ ಆಗಲಿ, ಆಲ್ರೌಂಡ್ರು ಇಲ್ಲ ಆನ್ ಫೀಲ್ಡಲ್ಲಿ ಫೀಲ್ಡಿಂಗಲ್ಲೇ ಆಗಲಿ, ಎಲ್ಲ 100% ಅಲ್ಲ 200% ಎಫರ್ಟ್ ಹಾಕ್ತಾರೆ. ಸೊ ಚೆನ್ನಾಗಿದೆ team.
Okay, thank you so much.
Thank you.
All the very best, ಒಳ್ಳೇದಾಗ್ಲಿ ಎಲ್ರಿಗೂ. Thank you so much. So ನೋಡಿದ್ರಲ್ಲ, FFH ಅವರು ಫುಲ್ ಜೋಶಲ್ಲಿದ್ದಾರೆ. ಸೊ ಗೆಲ್ತಾರ ಸೋಲ್ತಾರ ಅಂತ ಕಾದು ನೋಡೋಣ. ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.
ಎಷ್ಟು ಜನ ಹೋಗಿದ್ರಿ ನೀವು?
ನಾವು 15 ಜನ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದರೆ ಯಾವ ಅಕಾಡೆಮಿಗೆ ಹೋಗಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನು ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸ್. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.